ನಮಸ್ಕಾರ, ಈ ಯಲ್ಲಾಪುರ ಡಿಜಿಟಲ್ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ವೈವಿಧ್ಯಮಯ ಸುದ್ದಿಗಳನ್ನು ನಿರಂತರವಾಗಿ ವೀಕ್ಷಿಸಲು ಈ ಯಲ್ಲಾಪುರ ಡಿಜಿಟಲ್ ನ್ಯೂಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸುದ್ದಿ, ಜಾಹೀರಾತು, ಪ್ರಚಾರಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ.
ನಮಸ್ಕಾರ ವೀಕ್ಷಕರೇ, ನಾಡಿಗೆ ದೊಡ್ಡ ಹಬ್ಬವಾದ ನಾಗರ ಪಂಚಮಿ ಬಂದೇ ಬಿಡ್ತು. ಹಬ್ಬಗಳ ಹೆಬ್ಬಾಗಿಲು ಎಂದೇ ಕರೆಯಲ್ಪಡುವ ನಾಗರ ಪಂಚಮಿಗೆಂದೇ ಸ್ಪೆಷಲ್ ಆಗಿ ಸಿಹಿ ಖಾದ್ಯವೊಂದನ್ನು ತಯಾರಿಸುವ ರೂಢಿ ಮಲೆನಾಡಿನಲ್ಲಿ ಇದೆ. ಅದೇ ಅರಿಶಿನ ಎಲೆ ಪಾತೋಳಿ. ಬನ್ನಿ, ರುಚಿಕರವಾದ ಅರಿಶಿನ ಎಲೆ ಪಾತೋಳಿ ತಯಾರಿಸುವ ವಿಧಾನವನ್ನು ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ದಪ್ಪನೆಯ ತಳ ಇರುವ ಪಾತ್ರೆಯನ್ನು ತಗೊಂಡಿದ್ದೇನೆ. ಪಾತ್ರೆಯನ್ನು ಒಲೆಯ ಮೇಲಿಟ್ಟು ಅದಕ್ಕೆ 1.5 ಕಪ್ ಹಸಿಕಾಯಿ ತುರಿ ಮತ್ತು 1 ಕಪ್ನಷ್ಟು ಬೆಲ್ಲವನ್ನು ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಹಳ್ಳಿಯ ಜೋನಿ ಬೆಲ್ಲವನ್ನು ಸೇರಿಸಿದ್ದೀನಿ. ಅಚ್ಚು ಬೆಲ್ಲವನ್ನು ಪುಡಿ ಮಾಡಿ ಸೇರಿಸಬಹುದು. ಈಗ ಇದನ್ನು ಸಣ್ಣ ಉರಿಯಲ್ಲಿ ನಿಧಾನವಾಗಿ ಕಾಯಿಸಬೇಕು. ಸರಿಯಾಗಿ ಎಲ್ಲವನ್ನೂ ಮಿಶ್ರಣ ಮಾಡಬೇಕು. ಈಗ ಇದಕ್ಕೆ ಸ್ವಲ್ಪ ತುಪ್ಪ ಹಾಗೂ ಸ್ವಲ್ಪ ಏಲಕ್ಕಿ ಪುಡಿಯನ್ನು ಹಾಕಬೇಕು. 5-6 ನಿಮಿಷ ಆದ ಮೇಲೆ ಈ ಹೂರಣವನ್ನು ಒಂದು ಬೌಲ್ಗೆ ಹಾಕಿ ಇಡ್ತಾ ಇದ್ದೇನೆ. ಈಗ ಒಂದು ಪಾತ್ರೆಯಲ್ಲಿ 2 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕಿ ಅದಕ್ಕೆ 1 ಚಮಚದಷ್ಟು ತುಪ್ಪ ಹಾಕಿಕೊಳ್ಳಬೇಕು. ಅದಕ್ಕೆ ಕುದಿಯುತ್ತಿರುವ ನೀರನ್ನು ಸೇರಿಸಿ ಈ ಥರ ಚೆನ್ನಾಗಿ ನಾದಬೇಕು. ಬಹಳ ತೆಳುವಾಗಬಾರ್ದು, ಸ್ವಲ್ಪ ಗಟ್ಟಿನೇ ಇರಲಿ. ನಂತರ ನಾನಿಲ್ಲಿ ಅರಿಶಿನ ಎಲೆಗಳನ್ನು ತೊಳೆದು ಚೆನ್ನಾಗಿ ಒರೆಸ್ಕೊಂಡು ಇಟ್ಟಿದ್ದೀನಿ. ಅದನ್ನು ಈ ರೀತಿಯಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಅರಿಶಿನ ಎಲೆ ಬಳಸೋದ್ರಿಂದ ಫ್ಲೇವರ್ ಚೆನ್ನಾಗಿರುತ್ತೆ ಮತ್ತು ಇದು ಆರೋಗ್ಯಕ್ಕೂ ಬಹಳ ಒಳ್ಳೆಯದು. ಕೆಲವರು ಬಾಳೆ ಎಲೆಯನ್ನು ಬಳಸ್ತಾರೆ, ಹಾಗೂ ಸಹ ಮಾಡ್ಬೋದು. ಕಟ್ ಮಾಡಿಟ್ಟ ಅರಿಶಿನ ಎಲೆಯಲ್ಲಿ ಈ ರೀತಿಯಾಗಿ ನಾದಿಟ್ಟ ಅಕ್ಕಿ ಹಿಟ್ಟನ್ನು ಲೇಪಿಸಬೇಕು. ಬಹಳ ದಪ್ಪವಾಗಿ ಲೇಪಿಸಬಾರ್ದು. ನಂತರ ತಯಾರು ಮಾಡಿಟ್ಟ ಹೂರಣವನ್ನು ಈ ರೀತಿಯಾಗಿ ಹಾಕಬೇಕು. ಇದನ್ನು ಈ ರೀತಿ ಮಡಚಿ ಕುಕ್ಕರ್ ಅಥವಾ ಇಡ್ಲಿ ಪಾತ್ರೆಯಲ್ಲಿ ಇಟ್ಟು 20ರಿಂದ 25 ನಿಮಿಷ ಮೀಡಿಯಂ ಫ್ಲೇಮ್ನಲ್ಲಿ ಬೇಯಿಸಬೇಕು.
ಸರಿಯಾಗಿ ಬೆಂದ ಮೇಲೆ ಕುಕ್ಕರ್ ಪಾತ್ರೆಯಿಂದ ಹೊರತೆಗೆದು ಅರಿಶಿನ ಎಲೆಯನ್ನು ಬಿಡಿಸಿದ್ರೆ ರುಚಿ ರುಚಿಯಾದ ಅರಿಶಿನ ಎಲೆ ಪಾತೋಳಿ ರೆಡಿ. ರೆಡಿಯಾದ ಬಿಸಿ ಬಿಸಿ ಪಾತೋಳಿಗೆ ತುಪ್ಪ ಸೇರಿಸಿ ತಿಂದರೆ ಬಹಳನೇ ಚೆನ್ನಾಗಿರುತ್ತೆ. ಮತ್ತೊಂದು ಸ್ಪೆಷಲ್ ಅಡುಗೆ ರೆಸಿಪಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಎಲ್ಲ ಬಗೆಯ ಕೃಷಿ ಯಂತ್ರೋಪಕರಣಗಳ ಮಾರಾಟ ಮತ್ತು ಸೇವೆಗಾಗಿ ಇಂದೇ ಸಂಪರ್ಕಿಸಿ. ರವೀಶ್ ಆಗ್ರೋ ಸೆಂಟರ್, ದೈಲ್ಮನೆ ಬಿಲ್ಡಿಂಗ್, ಕೆಬಿ ರಸ್ತೆ, ಯಲ್ಲಾಪುರ. ಸ್ಪರ್ಧಾತ್ಮಕ ದರ, ವಿಶ್ವಾಸಾರ್ಹ ಸೇವೆ.